ಅಯ್ಯೋ ತಿಕ್ಕಡು ನನ್ನ ಮಗನೇ, ಬಿಡು. ಯಾಕೋ ಜೈರೋಹಿಣಿ ನಂಗ ಎಮ್ಮೆ ಮೇಲೆ ಕೂರಿಸ್ಕೊಂಡು ಅವಳ ಮೈ ನಡುಕ್ತೈತೆ ಬಿಡು. ಏನೋ ಸತ್ಕಿತ್ ಹೋಗ್ಬಿಟ್ಟಳು ಬಿಡು, ಬೈಕೆ ಅವಳು, ಬಿಡು ತಿಕ್ಕಡ ಬಿಡು.
ಅವಳಗ್ ಮೈ ನಡುಕ್ತಾವೆ, ನಿನಗೆ ಚಳಿ ಚಳಿ ಅನಿಸ್ತೈತಾ? ಬಾ, ಬೆಚ್ಚಗ್ ಮಾಡ್ತೀನಿ, ನಿನ್ನ ಹಿಂದೆ ಕೊರ್ಸ್ಕೊಂತೀನಿ ಬಾ ಎಮ್ಮೆ ಮ್ಯಾಗ. ಆನೆ ಮೇಲೆ ಎಮ್ಮೆ ಮೇಲೆ ನನ್ನ ಕಂಡೆ, ನನ್ನ ಹುಡುಗಿ ನನ್ನ ಪಕ್ಕ ಕುಂತವಳು, ನನ್ನೇ ನಾ ಕಂಡೆ, ಪಕ್ಕದಲ್ಲಿ ನನ್ನೇ ನಾ ಕಂಡೆ, ಪಕ್ಕದಲ್ಲಿ ನನ್ನೇ ನಾ ಕಂಡೆ.
ಚಿ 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 ಚಿಂಚು, ಹೋಗೆ ಹೋಗೆ, ನಮ್ಮ ಅವಂಗೆ ಹೇಳೋಗೆ, ನಮ್ಮ ಅವಂಗೆ ಹೇಳೋಗೆ, ನಮ್ಮ ಅವ್ವ ಓಡ್ ಬತ್ತಳ, ಹೋಗಿ. ನಂಗೆ ಭಯ ಐತೈತು, ಹೋಗಿ. ತಿಕ್ಕಡು ನನ್ನ ಮಗ ಎಲ್ಲ ಕೇಳ್ಕೊಂಡು ಹೋಗ್ತಾಳ. ನಮ್ಮ ಮನೆ ಏನು ಭಾಳ ದೂರ ಇಲ್ಲ, ಹೋಗಿ ಹೋಗಿ ಸಿಂಚು, ಭಯ ಐತೈತು, ಹೋಗಿ.
ಹ್ಞೂ, ಇರು ಇರು, ನಿಮ್ಮ ಅವ್ನ್ಗೆ ಹೇಳಿ ಕರ್ಕೊಂಡು ಓಡ್ ಬರ್ತೀನಿ. ಈ ತಿಕ್ಕಡು ನನ್ನ ಮಗ ಎಷ್ಟು ದೂರ ಕರ್ಕೊಂಡು ಹೋಗ್ತಾನ, ಕರ್ಕೊಂಡು ಹೋಗಕ್ ಆಗಕ್ಕಿಲ್ಲ. ಬೇಗ ಬರ್ತೀನಿ ಇರು. ಏನ್ ನಿಮ್ಮ ಅವ್ನ್ ಕರ್ಕೊಂಡ್ ಬರ್ತೀನಿ ಇರು, ಹೇಳ್ತೀನಿ ನಿಮ್ಮ ಅವಂಗ. ಅವಳ ಸರಿ ಬಡ್ದು ನಿನ್ನ ಕೆಳಕ್ಕೆ ಇಳಿಸ್ಕೊಂತಾಳೆ. ಇರು ಇರು, ಕರ್ಕೊಂಡ್ ಬರ್ತೀನಿ.
ಯಪ್ಪ, ಈ ಎಮ್ಮೆ ಮೇಲೆ ಕುಣಿಸ್ಬಿಟ್ನಲ್ಲಪ್ಪ, ನನ್ಗ ಎಳಿಯಕ್ಕೂ ಬರಲ್ದು ಏನಿಲ್ಲ. ಎತ್ತಲ ಕೈನ, ನೀನ್ ಬರೀ ಎಲ್ಲೆಲ್ಲ ಕೈಯಕ್ಕೂ ಎತ್ತಲ ಮಿಟ್ಬಿಡ್ತಾನೆ, ಎತ್ತ ಕೈ.
ಈ ಕಾರಾಗ ಬೈಕ ಕುತ್ಕೊಂಡಾಗ ಹೆಣ್ಮಕ್ಳು ಹಿಂಗ ಕೈ ಹಿಡ್ಕೊಳ್ಳೋದು. ಅವಳ ಲವರ್ನ ಸುಮ್ಮನೆ ಕುಂದ್ರು. ನಾನು ಅದಕ್ಕೆ ನಿನ್ನ ಹಿಡ್ಕೊಂಡಿನಿ, ಏನೂ ಆಗಕ್ಕಿಲ್ಲ, ಕುಂದ್ರು, ಗಟ್ಟಿಯಾಗಿ ಹಿಡ್ಕಂತೀನಿ. ಹ್ಞೂ, ಬಿದ್ಕಿದೋಗ್ಬಿಟ್ರ ಮ್ಯಾಗ ನೋಡು. ನಾನು ಬುಟ್ಟೀನಿ ಅಂದ್ರೆ ಎಮ್ಮೆ ಮೇಲೆ ಬಿದ್ದೈತಿ. ಬುಡ್ಲಾ ಬುಡ್ಲಾ, ಎತ್ಲ ಕೈನ.
ಹಾ, ಕೈ ಬುಟ್ಟಿ ಅಂದ್ರೆ ನಾ ಪಿ ಪಿ ಪಿತೋಗ್ತೀನ. ಪ ಪ ಪ ಪ ಪ್ಯಾಡ ಪುಡು ಪ ಪ ಪ ಪುಡು ಕೈ ಪ ಪ ಪ ಪ ಪುಡು ಪುಡು ಪಡ.
ಅಯ್ಯಯ್ಯೋ, ಈ ಜೈರೋಹಿಣಿಗೆ ಎದುರಿಸಿ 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 ಅವಳು ಸೊಂಟ ಮೈಯೆಲ್ಲ ಹಿಡ್ಕೊಂತವನಲ್ಲಪ್ಪ ಇವನು. ಬಾರಿ ಕದೀಮ ಇದಾನಪ್ಪ ಇವನು. ಫಸ್ಟ್ ಅವ್ರ ಕುಟ ಹೋಗಿ ಹೇಳಿ ಒಪ್ಸಿ ಕರ್ಕೊಂಡ್ ಬರ್ತೀನಿ. ಹಾ, ಹಿಂಗಾಯ್ತು ಹಿಂಗ್ ಬಿಡ್ತು ಅಂತ ಹೇಳ್ತೀನಿ, ಹೋಗ್ತೀನಿ ಮೊದ್ಲು.
ಚಿಂಚು ಚಿಂಚು, ಬಾಯ್ ಬಾಯ್ ಬಾಯ್. ನೋಡು, ನಾನು ನಿನ್ನ ಪೆಂಡು ಹೆಂಗ್ ಹೋಗ್ತಾವೆ. ಬಾ, ನೀನು ಹಿಂದೆ ಕುಂತ್ಕ, ಗಟ್ಟಿಯಾಗಿ ನಾನು ಹಿಡ್ಕೊಂಡು ಬಾ ಬಾ.
ಯಪ್ಪ, ಇವತ್ತು ನನ್ನ ಮಗ ಇಲ್ಲೇ ಇದ್ರ ನನ್ನ ನಿಜವಾಗ್ಲೂ ಕುಂದ್ರಸ್ಕೊಂಡ ಹೋಗ್ಬಿಡ್ತಾನ. ನಾನು ಇಲ್ಲಿರಕ್ಕಿಲ್ಲಪ್ಪ, ಫಸ್ಟ್ ಇಲ್ಲಿಂದ ಓಡ್ತೀನಿ, ನಂಗದ ಬೇಸೈತಿ.
ಲೋ ಲೋ ಸುಂದ್ರ ಸುಂದ್ರ, ಇದು ಎಮ್ಮೆ ಎಮ್ಮೆ ಕಲ. ಏನಾರು ತಿಮ್ಗೆ ಮುದ್ಬಿಟ್ಟದು ಕಲ. ಅದ್ರ ಕೊಂಬ್ ನೋಡ್ಲ ಯಾವ ಪಾಟಿ ಐತಿ. ಏನಾರು ಎತ್ತಾಕೋದ್ರೆ ಒಂದೇ ಕಿತ ಬಿದ್ದೋಗ್ತೀವಿ ಕಲ. ಸುಮ್ನಿರ್ಲ, ಅಲಾಡ್ಸ್ಬೇಡ, ಸುಮ್ನಿರ್ಲ. ಸುಂದ್ರ ಸುಂದ್ರ, ನಂಗೆ ಭಯ ಐತೈತೆ, ಇಳಿಸ್ಲ ಕೆಳಕ್ಕೆ, ಹೀ ಹೀ ಇಳಿಸ್ಲಾ.
ಓ, ಅದಕ್ಕೆ ಬಂದ್ಬಿಡು, ನಾನು ಇಳ್ಸಕ್ಕಿಲ್ಲ. ನಡಿ ನಡಿ ಹೋಗಂತ, ನಡಿ ನಡಿ ಹೋಗುಮ, ನಡಿ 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 ನಡಿ. ಟ್ರಾ. ವಾರ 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 ಗುಂಡಿಗೆಯ ವಾರ ವಾರ ಬಾರ ನನ್ನ ಎಮ್ಮೆಯ ರಾಣಿ.
ಯವ್ವ, ಈ ಎಮ್ಮೆ ಎಟ್ಟೆಟ್ಟು ದೂರ ಹೋಗೋದು ಯಾರ್ಯಾರು ನೋಡ್ತಾರ ನನ್ನ? ಅಯ್ಯೋ ಭಗವಂತ, ಇವನ್ನ ಏನಪ್ಪ ಒಳ ಹುಚ್ಚುಚ್ಚಂಗೆ ಆಡ್ಕೊಂಡು ನನ್ನ ಎಮ್ಮೆ ಮೇಲೆ ತಂದು ಕೂರಿಸ್ಬಿಟ್ಟು ನಂಗೆ ಭಯ ಐತೈತಿ. ಇಳಿಯಂಗಿಲ್ಲ ಬಿಡೋಂಗಿಲ್ಲ. ಏನಾರು ಕಾಲ್ ಮಾಡ್ಬಿಟ್ರೆ ನನ್ನ ಮ್ಯಾಗ ಎಮ್ಮೆ, ನಾ ಸತ್ತ ಹೋಗ್ಬಿಡ್ತೀನಿ. ಅಯ್ಯೋ, ಏನಪ್ಪ ಮಾಡೋದು? ಬಂದೆ ಮ್ಯಾಕ ಹತ್ತಲ್ಲ ಅಂದ್ರೆ ಹತ್ತು ಕುಂದ್ರಿಸ್ಬಿಟ್ಟ, ನಂಗೆ ಜೀವ ದಿಗ್ಲುಡ್ತೈತಿ.
ಏನ್ಲ ಚಂದ್ರು, ತಿನ್ ವಾಕಿಂಗ್ ಮಾಡು ಅಂತಂದ್ರ, ಸಣ್ಣ ಆಗು ಅಂತಂದ್ರ ಹಿಂಗೆ ನಿಂತಿಯಲ್ಲ ತಡಿ ಆನಿದ್ದಂಗ. ಓಡಾಡಿ ಓಡಾಡಿ ಸಣ್ಣ ಆಗ್ಬೇಕು ಕಲ, ಇಲ್ಲ ಅಂದ್ರ ಒಳ್ಳೆ ಡುಮ್ಮಣ್ಣ ಇದ್ದಂಗೆ ಇರ್ತೀಯ ಕಣ್ಲೇ. ನಾವ್ ಹೇಳ್ತಾವೆ ಎಲ್ಲ ಒಂದೊಂದು ಚಪಾತಿ ತಿನ್ನು ಅಂತ, ತಿಂತಿದ್ದೆ ತಾನೇ ಒಂದೊಂದು ಚಪಾತಿಯ? ಹ್ಞೂ ಕಣ್ಣಣ್ಣ, ಅಯ್ಯೋ ನೀನು ಹೇಳಿದ್ದಲ್ಲ ಒಂದ ಚಪಾತಿ ತಿನ್ನು ಅಂತೇಳಿ, ಒಂದು ಅಂಗಳ ತಟ್ಟೆ ಅನ್ನ ತಿಂದು ಒಂದ ಒಂದು ಚಪಾತಿ ತಿಂತಾವ್ನಿ ಅಣ್ಣ. ನಾನು ಬೇರೆ ಯಾನು ತಿಂತಿಲ್ಲ ನೋಡ. ಒಂದು ಅಂಗಳ ತಟ್ಟೆ ಅನ್ನ ತಿಂತೀನಿ, ಒಂದು ತಟ್ಟೆ ಎರಡು ತಟ್ಟೆ ಅನ್ನ ತಿಂತೀನಿ, ಒಂದ ಚಪಾತಿ ತಿಂತಾವ್ನಿ. ನೀನು ಹೇಳ್ದಷ್ಟು ಚಪಾತಿ ತಿಂತಾವ್ನಿ ಕಣ, ಅನ್ನ ಮಾತ್ರ ಎರಡು ತಟ್ಟೆ ತಿಂತಾವ್ನಿ. ಅಯ್ಯೋ ತಿಕ್ಕಡು ನನ್ನ ಮಗನ, ನಾವು ಹೇಳಿದ್ದಂಗಲ್ಲ ಕಣ್ಲೆ, ಒಂದ್ ಅಂಗಳ ಅನ್ನ ತಿನ್ನಂತಲ್ಲ, ದಿನಕ್ಕ ಮಧ್ಯಾಹ್ನ ಹೊತ್ತು ಏನು ತಿನ್ನಂಗ ಬರೀ ಒಂದು ಚಪಾತಿ ತಿನ್ಬೇಕು ಅಂತ ಕಣ್ಲೆ ಹೇಳಿದ್ದು. ನೀನು ಎರಡು ಅಂಗಳ ಅನ್ನ ತಿನ್ನು ಅಂದ್ಬಿಟ್ಟು ಒಂದ ಒಂದು ಚಪಾತಿ ತಿಂತೀನಿ ಕಣ ಅಂತ ಹೇಳ್ತಿ. ಅಯ್ಯೋ ತಿಕ್ಕಡು ನನ್ನ ಮಗನ, ಈ ಜೀವನದಾಗ ಸಣ್ಣ ಆಗಕ್ಕಿಲ್ಲ ಬಿಡು ನೀನು, ಗುಂಟು ಗೋಬಿ ಇದ್ದಂಗ ಇರ್ತಿ. ಏನೇನೇನಣ್ಣ, ಈ ಬಾಡಿಗ ಒಂದ ಒಂದು ಚಪಾತಿ ಎಲ್ಗೆಟ್ ಗೊತ್ತಾ? ನಾನು ಈಟ್ ದೂರ ನಡೆಯಕ್ಕಿಲ್ಲ, ನಂಗೆ ಎರಡು ಅಂಗಳ ಅನ್ನ ಇದ್ರಿಯೇ ನಡೆಯೋದು, ಇಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ನಡೆಯಕ್ಕಿಲ್ಲಪ್ಪ. ನಂಗೆ ಎರಡು ತಟ್ಟೆ ಅನ್ನ ಬೇಕಾ ಬೇಕು, ಇಲ್ಲ ಅಂದ್ರೆ ಒಂದು ಹೆಜ್ಜೆ ಕೀಳಕ್ಕಾಗಕ್ಕಿಲ್ಲ. ಓ ನೀನೇನೊಳೆ ಹಿಂಗೇಳಿ ಏನ, ನಾನು ಸಣ್ಣ ಆಗಕ್ಕಿಲ್ಲ ಬಿಡು, ನನ್ನ ಬೇಗ ಪರ್ಲೋಕಕ್ಕೆ ಕಳಿಸ್ಬಿಡ್ತೀನಿ ನೀನು. ನಾವು ಇವನನ್ನ ಪರ್ಲೋಕಕ್ಕೆ ಕಳಿಸ್ತೀವ, ಇವನ ನಮ್ಮನ್ನ ಪರ್ಲೋಕಕ್ಕೆ ಕಳ್ಸುವಂಗ ಅವನ? ಇವನ್ ಯಾರು ಸತ್ತಾಗ ಎತ್ಕೊಂಡು ಹೋಗ್ತಾರಂದ್ರೆ ಒಂದು 10 ಆಳ ಬೇಕಾಗ್ತಾವ, ನಾಲ್ಕು ಮಂದಿ ಕೈಯಾಗ ದೀಟಾಲು ಎತ್ತಕ್ಕಾಗಕ್ಕಿಲ್ಲ. ಏನು ಈ ಪಾಟಿ ತಪ್ಪಿದ್ರೆ ಹೆಂಗ? ನಾವ್ ಹೇಳಿರೋದು ಒಂದಂತೆ, ಒಂದು ಚಪಾತಿ ತಿನ್ಲೆ ಅಂತಂದ್ರ ಎರಡು ಅಂಗಳ ಅನ್ನ ತಿಂದು ಒಂದು ಚಪಾತಿ ತಿಂದಿನಿ ಅಷ್ಟೇ ಅಲ್ವಣ ಅಂತ ಕೇಳ್ತಾನೆ. ಏಟವ ನೋಡ ಇವು ಸಣ್ಣ ಆಗಂದ್ರ. ಮತ್ತೆ ಹಂಗನ್ನೋ ನಮ್ಮ ಹತ್ರ ಯಾಕೆ ಕೇಳ್ಬೇಕಿತ್ತು ಅಣ್ಣ, ಸಣ್ಣ ಆಗ್ಬೇಕು ಏನು ಮಾಡ್ಬೇಕಂತೇಳಿ. ಓ ನಿನ್ನಿಷ್ಟು ಬಂದಂಗೆ ನೀನು ಇರ್ಬೋದಪ್ಪ, ನಮ್ಮಂಗೆ ಆಗ್ಬೇಕು ಅಂತಂದ್ರ ನೀನು ಬೇಸ್ ಒಂದ ಚಪಾತಿ ತಿನ್ಬೇಕು ದಿನಕ್ಕೆ ಒಂದ, ದಿನಕ್ಕೆ ಮೂರು ಚಪಾತಿ ಹಂಗ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಒಂದೊಂದ ಚಪಾತಿ ತಿನ್ಬೇಕು. ಮತ್ತು ಬೀನ್ಸ್ ಪಲ್ಯ, ಕೋಸ್ಗೆಡ್ಡೆ ಪಲ್ಯ ಇಂಥವು ಭಾಳ ತಿನ್ಕಂತ ಬಾ, ಸಣ್ಣ ಐತಿ. ಅದನ್ನ ಬಿಟ್ಟು ನೀನು ಎರಡು ಅಂಗಳನ ತಿಂದು ಒಂದು ಚಪಾತಿ ತಿಂದ್ರೆ ಇನ್ನೂ ಊದ್ಕಂತಿಲ್ಲ ಕುಡುಮ. ಏನ್ರಲ್ಲ ಹುಡುಗರ, ಎಲ್ಲಾರು ಕುತ್ಕೊಂಡು ಏನೋ ಮಾತಾಡ್ತಿರುವಂಗಿದ್ದೀರಿ, ಏನು ಮಾತಾಡ್ತಿದ್ದೀರಲ್ಲ? ಅಯ್ಯೋ ಗೌಡ್ರ, ಸರಿಯಾದ ಸಮಯಕ್ಕೆ ಬಂದಿರಿ ನೋಡ್ರಿ. ನಾವು ಇವನ್ಗ ಆ ಚಂದ್ರುಗ, ಲೇ ಸಣ್ಣ ಐತಿಯಕಲ, ದಿನ ಎರಡು ರೊಟ್ಟಿ ತಿಂದು ಒಂದ ಒಂದು ರೊಟ್ಟಿ ಒಂದು ಚಪಾತಿ ಹಂಗೆ ತಿನ್ಕೊಂಬಲ್ಲ ಅಂದ್ರ ಎರಡು ಅಂಗಳ ಅನ್ನ ತಿಂದಾನ ಅಂತ ಒಂದೇ ಚಪಾತಿ ತಿಂದವನಂತ. ಎರಡು ಅಂಗಳ ಅನ್ನ ತಿನ್ನುವಾಗ ಯಾಕಪ್ಪ ಚಪಾತಿ ತಿನ್ನಕ್ಕೆ ಹೋಗ್ಬೇಕು? ಹಂಗ ಇದ್ದಿದ್ರೆ ಆಗ್ತಿತ್ತಿಲ್ವ ಗೌಡ್ರ? ಅಯ್ಯೋ ಈ ಚಂದ್ರು ನನ್ನ ಹತ್ರನೂ ಒಂದ್ಕಿತ ಕೇಳಿದ್ನಕಲೋ, ಯಾಕೆ ಕೇಳ್ತಿ? ಗೌಡ್ರ ಹೆಂಗ ತಿಂದ್ರೆ ಸಣ್ಣ ಆಗ್ತಾರ ಅಂತ ಹೇಳಿದ. ನಾನು ಲೋ ಏನು ಇಲ್ಲಕಲ, ರೊಟ್ಟಿ ಒಂದು ರೊಟ್ಟಿ ಮತ್ತು ಚೋಳಕೆ ಪಲ್ಯ ಅಂತವೆಲ್ಲ ಒಂದೊಂದು ಬಟ್ಲು ತಿನ್ಕೊಂಬಲ್ಲ ಅಂತಂದ್ರೆ ಚೋಳಕೆ ಪಲ್ಯ ರೊಟ್ಟಿ ಎರಡು ತಿಂದಾನ, ಮೂರು ಅಂಗಳ ಅನ್ನ ತಿಂದಂತೆ. ಈಗ ಎರಡು ಅಂಗಳ ಅಂತ ಅವಳು ಹೇಳವನೇನ, ಒಂದು ಅಂಗಳ ಕಮ್ಮಿ ಮಾಡಂತಕ ಸಣ್ಣ ಆಗ್ತಾನ. ಅಯ್ಯಯ್ಯೋ ಗೌಡ್ರ, ಅಲ್ಲಿ ಬರ್ತಿರೋದು ನನ್ನ ಮಗ ತಾನ? ಜಯಕ್ಕನ ಮಗಳನ್ನ ಯಾಕೆ ಹಿಂಗ ಕರ್ಕೊಂಬತ್ತವನ ಎಮ್ಮೆ ಮ್ಯಾಗ? ನೋಡ್ರಿ ಇಲ್ಲಿ. ಹೌದು ಕಣ್ಲೆ, ನಿನ್ನ ಮಗನೇ ಜಯಮ್ಮನ ಮಗಳನ್ನ ಯಾಕ ಹಿಂಗೆ ಕೂರ್ಸ್ಕೊಂಬತ್ತವನ ಎಮ್ಮೆ ಮ್ಯಾಗ? ಮುಂದೆ ಕೂತಿರೋಳು ಜಯಮ್ಮನ ಮಗಳು ತಾನ? ಅಯ್ಯಯ್ಯೋ, ಈ ಹುಡುಗಿಗೆ ಏನು ಬಂತ? ಬಂದು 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 ನಿನ್ನ ಮಗನ ಕೈಯಾಗ ತಗ್ಲಕ್ಕಂತವೆಲ್ಲ. ನೋಡಲ್ಲಿ ಎಮ್ಮೆ ಮ್ಯಾಗ ಒಳ್ಳೆ ಹಾಡು ಹೇಳ್ಕಂದು ಕುಣ್ಸ್ಕೊಂಡ್ ಕರ್ಕೊಂಬರ್ತಾವ್ ನೋಡಪ್ಪ ನಿನ್ನ ಮಗ. ಜೋಕುಮಾರ್ ಚೋಳವರನ್ ಮುದ್ದು ಕಣ.
ಅಯ್ಯೋ ಬಿಡೋ ತಿಕ್ಕಡು ನನ್ನ ಮಗನ, ಊರವರೆಲ್ಲ ಮೇಕ ಮೇಕ ನೋಡ್ತಾವ್ರ, ನಿಮ್ಮ ಅಪ್ಪನ ನಿಂತವನ ಬಿಡೋ, ಎದಕ್ಕೆ ಹಿಂಗೆ ಹತ್ತಿಸ್ಕೊಂಡು ಕುಂತಿ ಬಿಡೋ ಹುಚ್ಚ, ಬಿಡೋ ಹುಚ್ಚ ನನ್ನ ಮಗನ ಬಿಡೋ, ನೋಡ ಮ್ಯಾಗ ಊರಾಗ ಎಲ್ಲಾರ್ಗು ಹೇಳ್ ಬಡ್ಸಾಕ್ಬಿಡ್ತೀನಿ ನಾ, ಬಿಡೋ ಬಿಡೋ, ಎದಕ್ಕೆ ಹಿಂಗೆ ಹಿಡ್ಕೊಂಡು ಬಿಡೋ.
ಏ ಅಪ್ಪ ನೋಡು, ನಿನ್ ಸೊಸಿ ಎಮ್ಮೆ ಮೇಲೆ ಕೂರ್ಸ್ಕೊಂಡ್ ಕರ್ಕೊಂಡ್ ಹೋಗ್ತಾನೆ. ನಾನು ಹೇಳ್ತಿದ್ದಿಲ್ಲ ನಿನ್ ಸೊಸೆ ನಾನು ಹೇಳ್ದಂಗೆ ಕೇಳ್ತಾಳಂತೇಳಿ. ನೋಡು ಎಮ್ಮೆ ಮ್ಯಾಗ ಬಂದಾಳ, ಎಮ್ಮೆ ಮ್ಯಾಗ ಕೂರಿಸ್ಕೊಂಡು ಹೋಗ್ತಾವನಿ. ಹಾಯ್ ಮಾಡಿ, ಹಾಯ್ ಮಾಡು ಜೈರಣಿ, ನಿಮ್ಮ ಮಾವಂಗ ಹಾಯ್ ಮಾಡು. ಆಯ ಮಾವ ಅನ್ನು, ಮಾವ ಅನ್ನು ಒಂದ್ ಕಿತ.
ಅಯ್ಯೋ ಅಯ್ಯೋ, ಹಂಗೆ ಅಲ್ಲಿಂದನೂ ಹಿಂಗೆ ಹಿಡ್ಕೊಂಡು ಎಳ್ಕೊಂಬತ್ತವನೆ ಅಂಕಲ್, ನೀವಾರು ಕಾಪಾಡಿ, ಏನಾದರೂ ಮಾಡಿ ನಿಮ್ಮ ಮಗನ ಕೈಯಾರ ಬಿಡಿಸಿ, ಇಲ್ಲ ಅಂದ್ರೆ ನಂಗೆ ಇವತ್ತು ಉಳ್ಗಾಲ ಇಲ್ಲ, ಬಿಡಿಸಿ ಅಂಕಲ್ ಬಿಡಿಸಿ. ಅಯ್ಯೋ ನಾನೇನಪ್ಪ ಮಾಡೋದು ನಂಗೆ ಆಗೈತಿ. ಇವನಂತೂ ಹುಚ್ಚ ನನ್ನ ಮಗ ಬಂದು ಮ್ಯಾಗ ಕೂರ್ಸಾಗ್ಬಿಟ್ಟ, ನಂಗೆ ಇಳಿಯಕ್ಕೂ ಗೊತ್ತಿಲ್ಲ ಬಿಡಕ್ಕೂ ಗೊತ್ತಿಲ್ಲ. ನಿಮ್ಮ ಅವನ್ನ ಕೂರ್ಸಿದ್ನಂತ ಊರವರೆಲ್ಲ ಹೇಳೋರು ಅಂದ್ಬಿಟ್ಟು ಅನ್ನ ಕೂರ್ಸ್ಕೊಂಡು ಹೋಗ್ತಾನೆ. ಇಳಿಸಿ ಅಂಕಲ್ ಇಳಿಸಿ ನೀವಾರವ.
ಏ ಬುಡ್ಡ ಇದನ್ನೇ ಬುಡಲೇ ಹುಡ್ಗಿನ್ ಬಿಡ್ಲಾ, ಎದಕ್ಕಂಗೆ ಎಮ್ಮೆ ಮೇಲೆ ಏರ್ಸ್ಕೊಂಡೈತಿ ಬುಡ್ಲಾ, ನೋಡ್ದಾರ ಆಡ್ಕೊಂಡು ನಗೇಕಿಲ್ಲೇನ? ವಾ ಅವ್ರ ಅಪ್ಪ ಅವಂಗ ಹೋಗಿತ್ತಾರ ಬುಡ್ಲೆ ಬಿಡು, ಎದಕ್ಕಂಗೆ ಎಮ್ಮೆ ಮೇಲೆ ಕೂರ್ಸ್ಕೊಂಡೈತಿ ಬಿಡು. ಏ ಸುಮ್ಕಿರಪ್ಪಯ್ಯ, ನೀನೇನಾರ ಅಂದ್ಗಿಂದಿ ಅಂದ್ರ ನೋಡು ನನ್ನ ಎಮ್ಮೆ ಕೈ ಕುಟ ನಿನ್ ತಿಮ್ಮಿಸ್ಬಿಡ್ತೀನಿ. ಹೋಗ್ತಿರ ತಗ ಹೋಗ್. ನನ್ನ ಎಮ್ಮೆ ಹೆಂಗೆ ಗುಮ್ಮತ್ತಂತ ನಿನ್ಗೂ ಗೊತ್ತು, ನಾನು ಹೇಳಿನಿ ಅಂದ್ರ ಗುಮ್ಮಿಸ್ಲಾ ಗುಮ್ಮಿಸ್ಲಾ. ಏ ಎಮ್ಮೆ ಗುಮ್ಮು ಗುಮ್ಮು. ಅಯ್ಯೋ ಬಾರೋ ಚಂದ್ರ ಇತ್ತಕ್ಕ, ಚಂದ್ರಣ್ಣ ಬಾ ಇತ್ತಕ್ಕ, ಎದಕ್ಕಂಗೆ ಹೋಯ್ತಿ ಮುಂದಕ್ಕ? ಹೋಗಿ ಆಮ್ಯಾಗ ಏನಾರವ ತಿಮ್ಗಿ ಊದ್ಬಿಟ್ಟದ ನಿಮ್ಮ ಎಮ್ಮೆ. ಮೊದ್ಲ ಸುಂದ್ರ ಹೆಂಗೆ ಹೇಳ್ದಂಗೆ ಕೇಳುತ್ತಾ ಅಂತ ನಾನು ಸುಮಾರು ಕಿತ್ತ ಕೇಳಿನಿದ್ದ. ಬಾ ಬಾ ಇತ್ತಕ್ಕ, ಏನಾರು ಗುಮ್ಮಿಸ್ಕೊಂಬಿಟ್ಟು ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದ, ಬಾರಯ್ಯಪ್ಪ ಬಾ. ಅಪ್ಪ ಯಪ್ಪ, ನಮ್ಮ ಎಮ್ಮೆ ರಾಣಿ ಮುಂದಕ್ಕೆ ಬರ್ತಾಳೆ ಮುಂದಕ್ಕೆ ಬರ್ತಾಳೆ, ಜರಿಕಾತಗ ಜರಿಕೋತಗ, ಇಲ್ಲಾಂದ್ರೆ ಬಂದು ಗುಮ್ಮೆ ಬಿಡ್ತಾಳೆ. ಚರ್ಕು ಚರ್ಕು ಚರ್ಕು. ಏ ರಾಣಿ ನಡಿ ನಡಿ ಮುಂದಕ್ಕ ನಡಿ ನಡಿ, ನಿಮ್ಮ ಅತ್ಕ ನಿನ್ನ ತಂಗಿ ಕೂತಾಳೆ, ನಡಿ ನಡಿ. ನನ್ನ ರಾಣಿನೇ ನಂಗೆ ಮೊದಲನೇ ಹೆಂಡ್ತಿ, ನನ್ನ ಎಮ್ಮೆ ನೀ. ಆಮ್ಯಾಗ ಜೈರೋಹಿಣಿ ಎರಡನೇ ಹೆಂಡ್ತಿ, ನನ್ನ ರಾಣಿ ಮೊದಲನೇ ಹೆಂಡ್ತಿ, ನಮ್ಮ ಜೈರೋಹಿಣಿ ಎರಡನೇ ಹೆಂಡ್ತಿ. ಇಲ್ಲಾಂದ್ರೆ ನಮ್ಮ ರಾಣಿ ನಮಗೆ ನೀನು ಕರ್ಕೊ ಹೋಗ್ದ ಹೋಯ್ತಾಳ, ಆಮ್ಯಾಗ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾಳ ಬೀಳಿಸಿ. ಸುಮ್ಕಿರು ಸರಿಯೇನಾ? ಲೋ ಚಂದ್ರ, ನಿನ್ನ ಮಗಂಗೆ ಎಲ್ಲಾರು ಬಲ್ಗಡೆ ಎಡಗಡೆ ಮರ್ಚ ಐತೇನ? ಅವ್ರವ್ವನ್ನೂ ಬಿಟ್ಟಿಲ್ಲ ಎಮ್ಮೆ ಮೇಲೆ ಮೆರವಣಿಗೆ ಮಾಡ್ಸೋನ, ಮಗಳೂ ಬಿಡ್ತಿಲ್ಲ ಇವಾಗ ನೋಡಿದ್ರ. ಏಕ ಒಳ್ಳೆ ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ತಾವನಲ್ಲ, ಅವ್ರ ಅಪ್ಪ ಅವನ್ನ ಕೇಳಿದ್ರೆ ಏನಂತ ಹೇಳ್ತಿ? ಹೋಗಿ ನಿನ್ನ ಮಗನ್ ತಡಿಯೋಲೋ. ಏ ಸುಂದ್ರ, ಆ ಹುಡ್ಗಿನ ಬಿಡ್ಲಾ, ಅವ್ರಪ್ಪ ಅವನು ಒಂದು ಹೆಣ್ಣಲ್ವಲ್ಲ, ನಿಮ್ಮವ್ವ ಹೆಣ್ಣಂದಂಗೆ ಆ ಹುಡ್ಗಿನ ಹೆಣ್ಣು ತಾನೆ, ಅವ್ರವನು ಎತ್ತಿರೋಳು ಒಂದು ಹೆಣ್ಣು ತಾನೆ. ಅಯ್ಯೋ ಹೆಣ್ಮಕ್ಳಿಗೆ ಬೆಲೆ ಕೊಡಬೇಕು ಅಂತ ಹೇಳ್ತಿರ್ತಿ, ನೀನ ಇಂಥ ಕೆಲಸ ಮಾಡ್ತಿದ್ದಿಲ್ಲ, ಬುಡ್ಲಾ ಹುಡ್ಗಿನ ಬುಡ್ಲಾ, ಏನಾರು ತಲೆಗಿಲೆ ಸುತ್ತು ಬಿದ್ದದ ಹುಡ್ಗಿ ಬುಡ್ಲಾ. ಅಯ್ಯೋ ಹುಚ್ಚ ನನ್ನ ಮಗನ ಬುಡ್ಲೆ, ಆ ಹುಡ್ಗಿನ ಯಾದಕ್ಕಂಗೆ ಎಮ್ಮೆ ಮ್ಯಾಗ ಕೂರ್ಸ್ಕೊಂಡೋಯ್ತಿ? ಒಳ್ಳೆ ಮಸ್ತ್ ಅಂದಸ್ತರು ಹುಡ್ಗಿನ ಈ ಥರ ಮಾಡಿದ್ರೆ ಹೆಂಗೆ ಬರ್ತವೆ ಈ ಬುಡ್ಲೆ ಬಿಡು.
ಅಪ್ಪ ಈ ಸುಮ್ಕಿರು, ಬೇಕಾದ್ರೆ ಕೇಳು. ಇವಳು ನನ್ನ ಮದುವೆ ಐತೀನಿ ಅಂತಂದವಳೆ ಅಲ್ವೇನೆ? ಅಲ್ವೇನೆ? ನಿಜ ಹೇಳೆ, ಇಲ್ಲಾಂದ್ರೆ ನೋಡು ಕೆಳಕ್ ಬಿಟ್ಬಿಡ್ತೀನಿ. ನೀ ಏನಂದಿದ್ದೆ? ನೀನು ನನ್ನ ಮದುವೆ ಐತೀನಿ ಅಂತ ಅಂದಿದ್ದಲ್ವ? ಹೇಳು ಹೇಳು ಬೇಗ, ನಮ್ಮ ಅಪ್ಪನ ಮಾವನ ಜೊತೆ ಎಲ್ಲೇ ಹೇಳು. ಇಲ್ಲಿ ಊರವರೆಲ್ಲ ನಿಂತವ್ರು, ಹೇಳೆ ಹೇಳು. ದೀಟ ಹೇಳಿಲ್ಲ ಅಂದ್ರೆ ಕೆಳಕ್ ಬಿಟ್ಬಿಡ್ತೀನಿ, ಬೇಸ್ ಹೇಳ್ತೀನಿ. ಎಮ್ಮೆ ಮೇಲಿಂದ ಕೆಳಕ್ಕಾಯಿ ತಕ್ಬಿಡ್ತೀನಿ, ಹೇಳು ಹೇಳು.
ಹ್ಞೂ ಹ್ಞೂ ಅಂಕಲ್, ಹ್ಞೂ ಅಂಕಲ್, ನಿನ್ನ ಮಗನ ನಾನು ಮದುವೆ ಆಗ್ತೀನಿ ಅಂತ ಹೇಳಿನಿ, ಹೇಳಿನಿ.
ಅಯ್ಯಯ್ಯೋ, ಈ ನನ್ನ ಮಗನ ಆ ಹುಡುಗಿ ಇಷ್ಟಪಡ್ತೈತಾ? ಹಾಂ, ಇದೇನಪ್ಪ ಇದು ಹೊಸ ವಿಚಾರ ನನ್ಗೆ ಹೇಳ್ತಾವನ? ಅದು ನನ್ನ ಮಗನ ಹಿಂಗೆ ಅವನ ಅಂತ ಗೊತ್ತಿದ್ದು ಗೊತ್ತಿದ್ದು ಇಷ್ಟಪಡ್ತಾವಳ. ಅಯ್ಯಯ್ಯೋ ಜೈರಣಿ, ನಗೆ ನಗೆ, ನಕ್ಕಿಲ್ಲ ಅಂದ್ರೆ ನೋಡು ಕೆಳಕ್ಕೆ ದಪ್ಪಕ್ಬಿಡ್ತೀನಿ ನಾ. ನಗು ಅಲ್ಕಿರಿ ಹಿ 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 ಅನ್ನೋ ನಂತರ.
ನೋಡ್ದ, ನಗ್ತಾನೆ ನಗ್ತಾನೆ. ಅದೇನು ಆಡಿಸ್ತಿ? ಆಡು ಆಡು, ಕೆಳಗೆ ಇಳಿಲಿ, ನಿನಗೆ ಮಾಡ್ತೀನಿ, ಆಡು ಆಡು. ನಂಗೊಂಥರ ಜೀವ ಸಂಕಟ ಐತೈತಿ, ಇವನ್ಗೊಂಥರ ಸುಮಾನ.
ನೋಡಿದ್ರಲ್ಲ ವೀಕ್ಷಕರ, ಜೈರೋಣಿನ ನಾನು ಇಷ್ಟಪಡ್ತಾನೆ. ಅವಳಿಗೆ ಎಮ್ಮೆ ಮೇಲೆ ಕೂರಿಸ್ಕೊಂಡ್ರೆ ಆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇನ್ಮ್ಯಾಗ ದಿನ ನಾವು ಎಮ್ಮೆ ಮ್ಯಾಗ ಹೋಗಿ ಎಮ್ಮೆ ಮ್ಯಾಗ ಬರ್ಬೇಕಲ್ಲ. ಹಾಂ, ನಾವೇನಾರು ಇದಕ್ಕೆ ಹೋಗ್ತಾವಿ, ಎಲ್ಗಪ್ಪ ಶೇಂಗಾ ಕೀಳಕ್ಕೆ ಹೋಗ್ತೀವಿ, ಮತ್ತು ಎಮ್ಮೆ ಮೇಯ್ಸಕ್ಕೆ ಹೋಗ್ತೀವಿ, ಎಮ್ಮೆ ತೊಳೆಯಕ್ಕೆ ಹೋಗ್ತೀವಿ ಅಂದರೆ ಇವಳ ಜೊತೆಗೆ ಎಮ್ಮೆ ಮೇಲೆ ಹೋಗ್ಬೇಕು ನಾನು ಇವಳು ಇಬ್ರು. ಅದಕ್ಕೆ ಎಮ್ಮೆನ ಈಗಲೇ ರೂಢಿ ಮಾಡಕ್ಕೆ ತಾನೇ ಮಾಡ್ತೀನಿ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.